Hello, hi hi Jyothi ಅವರೇ, Kavitha, hello Anvita, hi Pooja, Latha, Devendra, hi, hello. Okay, Avinash ಅವರೇ hi, Praveen hi, hello. Okay, people are joining. ಇದು Instagram live for fertility talks. ನಾವು ಪ್ರತಿ ವೆನ್ಸ್ಡೇ ಈ ಥರ ಲೈವ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಓಕೆ ವಿದ್ಯಶ್ರೀ ಹಾಯ್. ಎಸ್, ನಿಮ್ಮ ಪ್ರಶ್ನೆ ನಮ್ಮ ಉತ್ತರ ಫರ್ಟಿಲಿಟಿ ಟಾಕ್ಸ್ಗೆ ಎಲ್ಲರಿಗೂ ಸ್ವಾಗತ. Thank you so much for joining. Okay, hi Varun, Anu, Preethi, hi Soumya, ಹೇಗಿದ್ದೀರಾ ಎಲ್ಲ? ಎಲ್ಲ ಯಾವ ಊರಿಂದ ಜಾಯಿನ್ ಆಗ್ತಾ ಇದ್ದೀರಾ ಅನ್ನೋದನ್ನ ಹಾಗೆ ಮೆನ್ಷನ್ ಮಾಡಿ. ಎಲ್ಲೆಲ್ಲಿಂದ ಜಾಯಿನ್ ಆಗ್ತಾ ಇದ್ದೀರಾ? Hi, hello ma'am. Hello everyone. Thank you so much for joining ma'am. I was waiting for you. Okay, good afternoon. Good afternoon everyone. Kavitha, Vinutha, ಎಲ್ಲರಿಗೂ ಹಾಯ್. ಓಕೆ, ಇವತ್ತಿನ ದಿನ ನಾವು ಇನ್ಸ್ಟಾಗ್ರಾಮ್ ಲೈವ್ ಅಲ್ಲಿ ಜಾಯಿನ್ ಆಗಿರೋದು fertility talks, ನಿಮ್ಮ ಪ್ರಶ್ನೆ ಎಲ್ಲರಿಗೂ welcome. And every Wednesday around three P ಗೆ ನಾವು ಪ್ರತಿ ಬುಧವಾರ ಜಾಯಿನ್ ಆಗ್ತಾ ಇದೀವಿ. ಪ್ರತಿ ಬುಧವಾರ ಒಂದೊಂದು ತಗೊಂಡು ನಿಮಗೋಸ್ಕರ ಬರ್ತಾ ಇದೀವಿ. ಓಕೆ, ಸೊ ಯಾಕೆ ಇದನ್ನ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಇಂಡಿಯಾದಲ್ಲಿ ಇವಾಗ ಫರ್ಟಿಲಿಟಿ ರೇಟ್ ತುಂಬಾನೇ ಕಡಿಮೆ ಆಗ್ತಾ ಇದೆ ವರ್ಷದಿಂದ. ಇದು ಇಂಡಿಯನ್ ಎಕನಾಮಿಯಿಂದ ಹಿಡಿದು ಎಲ್ಲ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ಫ್ಯಾಮಿಲಿಗೂ ಕೂಡ ಇದು ಎಫೆಕ್ಟ್ ಆಗ್ತಾ ಇದೆ. ಅಂಡ್ ಪ್ರತಿ ಫ್ಯಾಮಿಲಿಯಲ್ಲೂ ಏನ ಅಟ್ಲೀಸ್ಟ್ ಒಬ್ಬರಾದ್ರೂ ಈ ತರ ಫರ್ಟಿಲಿಟಿ ಇಶ್ಯೂಸ್ ಅಲ್ಲಿ ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಈ ಎಲ್ಲಾ ಪ್ರಾಬ್ಲಮ್ಸ್ ಗಳನ್ನ ಸೊಲ್ಯೂಷನ್ ಹುಡ್ಕೋದಕ್ಕೆ. ಓಕೆ, ನಮ್ಮ ಜೊತೆ ಇವತ್ತಿದ್ದಾರೆ ಡಾಕ್ಟರ್ Anupama ಅವರು. Thank you so much ma'am. ಇವರು ಫೌಂಡರ್ ಆಫ್ Shreshtha Ayurveda, ಕೋರಮಂಗಲದಲ್ಲಿದೆ. ಅಂಡ್ ಬ್ಯಾಂಗ್ಳೂರಲ್ಲಿ ಇವರು ತುಂಬಾನೇ ವರ್ಷಗಳಿಂದ.
Five years of experience ಇಟ್ಕೊಂಡು ತುಂಬಾ ಸಕ್ಸಸ್ ಸ್ಟೋರೀಸ್ ನ ಇವರು ಕೊಟ್ಟಿದ್ದಾರೆ. Okay, starting from conception, even ಇಂದ ಹಿಡಿದು ಎಷ್ಟೋ ಜನ I V F, I U I failure ಆದವರು ಕೂಡ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡು ಸಕ್ಸಸ್ ಆಗಿರೋದು ಕೂಡ ಇದೆ. ರೀತಿಯ P C O D, P C O S problems ಇದ್ದವರು ಕೂಡ ಅವರ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡ್ಕೊಂಡಿದ್ದಾರೆ. And blocked tube, tube blockages ಇದ್ದಾಗ್ಲೂ ಆ ತರ ಎಷ್ಟೋ ಇವರು ಹ್ಯಾಂಡಲ್ ಮಾಡಿ ನ್ಯಾಚುರಲ್ ಕನ್ಸೆಪ್ಷನ್ಗೆ ದಾರಿ ಮಾಡ್ಕೊಟ್ಟಿದ್ದಾರೆ. Thank you so much for being here ma'am. Welcome to the session.
ನಮಸ್ತೆ ಅನುಷಾ.
ನಮಸ್ತೆ ಮ್ಯಾಮ್. ಓಕೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಅರ್ಲಿ ಪ್ರೆಗ್ನೆನ್ಸಿ ಬ್ಲೀಡಿಂಗ್. ಅಂದ್ರೆ ಯಾಕೆ ಈ ಒಂದು ಸ್ಟಡೀಸ್ ಪ್ರಕಾರ N F H S, okay, ಈ ಒಂದು ಎನ್ ಎಫ್ ಎಚ್ ಎಸ್ ಪ್ರಕಾರ two thousand nineteen and twenty one ಅಲ್ಲಿ ಅವರು ಸ್ಟಡಿ ಮಾಡಿದಾಗ, ಸರ್ವೆ ಮಾಡಿದಾಗ ಇಂಡಿಯಾದಲ್ಲಿ around fifteen to twenty five percent all pregnancies are ending up. Okay, ಅದು ಮಿಸ್ಕ್ಯಾರೇಜ್ ಆಗ್ತಾ ಇದೆ within twelve twelve weeks ಒಳಗಡೆನೆ. ಓಕೆ, ಅರ್ಲಿ ಪ್ರೆಗ್ನೆನ್ಸಿ ತುಂಬಾ ಮಿಸ್ಕ್ಯಾರೇಜಸ್ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂದ್ ಅದ್ರಲ್ಲೂ ಪರ್ಟಿಕ್ಯುಲರ್ಲಿ ತುಂಬಾ ಜನಕ್ಕೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ early pregnancy. Is it or is it like ನಾವೇನಾದ್ರೂ ಕನ್ಸರ್ನ್ ತಗೋಬೇಕಂದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಬೇಕಾ? ಯಾವ ಕೇಸಲ್ಲಿ ನಾವು ಡಾಕ್ಟರ್, ಯಾವ ಕೇಸಲ್ಲಿ ಯಾವ ಕೇಸಸ್ ಅಲ್ಲಿ ಅದು ತುಂಬಾನೇ ನಾರ್ಮಲ್, ಓಕೆ, ಏನು ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅನ್ನೋದು ಯಾವ ಕೇಸಸ್ ಅಲ್ಲಿ ನೀವು ನಮ್ಗೆ ತಿಳಿಸ್ಕೊಟ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಮ್ಯಾಮ್. ನನ್ನ ಕ್ಲೈಂಟ್ಸ್ ಕೂಡ ತುಂಬಾ ಜನ ಇದರಿಂದ ಸಫರ್ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಬ್ಲೀಡಿಂಗ್ ಕಾಣಿಸಿದ್ರು ಅಯ್ಯೋ ಈ ಪ್ರೆಗ್ನೆನ್ಸಿ ನಿಲ್ಲಲ್ವಾ ಅನ್ನೋ ತರ ಆಗ್ಬಿಡುತ್ತೆ. ಓಕೆ, ಕೆಲವೊಬ್ಬರಿಗೆ ಮತ್ತೆ ಟ್ರೀಟ್ಮೆಂಟ್ ತಗೊಂಡ್ರೆ it is ಸರಿ ಹೋಗ್ಬಿಡುತ್ತೆ. ಸೊ ಯಾವ ಕೇಸಸ್ ಅಲ್ಲಿ ಕನ್ಸರ್ನ್ ಇದೆ, ಯಾವ ಕೇಸಸ್ ಅಲ್ಲಿ ತುಂಬಾ ವರಿ ಮಾಡ್ಕೋಬೇಕು, ಇದನ್ನ ಹೇಳಿ.
ಓಕೆ, ಸೊ ಲೈಟ್ ಬ್ಲೀಡಿಂಗ್ ಅಥವಾ ನಾವು ಯಾವ್ದು ಸ್ಪಾಟಿಂಗ್ ಅಂತೀವೋ, ಅಂದ್ರೆ ಡ್ರಾಪ್ ಡ್ರಾಪ್ ಮಾತ್ರ ಬ್ಲೀಡಿಂಗ್ ಆಗುವಂಥದ್ದು, ಅದು about twenty to twenty five percent of the pregnancies ಅಲ್ಲಿ ಆಗುತ್ತೆ. ಅದು ತುಂಬಾ ಕಾಮನ್ ಆಗಿ ಆಗುತ್ತೆ.
ಓಕೆ.
ಯಾವ ಯಾವ್ದು ನಮ್ಗೆ ಆತಂಕ ಬಡ ಬರ್ಸುತ್ತೆ, ಯಾವ್ದಕ್ಕೆ ನಾವು ಡಾಕ್ಟರ್ ಹತ್ರ ಹೋಗಿ ಎಮರ್ಜೆನ್ಸಿಯಾಗಿ ಟ್ರೀಟ್ಮೆಂಟ್ ತಗೋಬೇಕು, ಅದನ್ನ ತಿಳ್ಕೊಳ್ಳೋದು ತುಂಬಾ ಮುಖ್ಯ.
ಹ್ಮ್ ಹ್ಮ್
ಸೊ ಕೆಲವೊಂದ್ಸಲ ಹ್ಮ್ ಇನ್ನು ಪ್ರೆಗ್ನೆಂಟ್ ಆಗಿದೀವಿ ಅಂತ ಗೊತ್ತಾಗಕ್ ಮುಂಚೆನೆ ಅರೌಂಡ್ ನಿಮ್ ಪೀರಿಯಡ್ ಬರೋ ಟೈಮ್ ಅಲ್ಲಿ, ಆ ಟೈಮ್ ಅಲ್ಲಿ ಒಂದ್ ಸ್ವಲ್ಪ ಬ್ಲೀಡಿಂಗ್ ಆಗಬಹುದು.
ಹ್ಮ್
ಆ ಬ್ಲೀಡಿಂಗ್ ಸಾಮಾನ್ಯವಾಗಿ ನಿಮಗ್ ಪೀರಿಯಡ್ ಬ್ಲೀಡಿಂಗ್ ತರ ಇರೋದಿಲ್ಲ, ಅದು ಲೈಟ್ ಪಿಂಕ್ ಅಥವಾ ಬ್ರೌನ್ ಬ್ಲೀಡಿಂಗ್ ಆಗಿ ಒಂದು ಎರಡು ದಿವಸ ಆಗಿ ನಿಂತ್ ಹೋಗ್ಬಿಡುತ್ತೆ. ಸಾಮಾನ್ಯವಾಗಿ ಅದನ್ನ ನೋಡಿದ ತಕ್ಷಣ ಅಯ್ಯೋ ನಮ್ ಪೀರಿಯಡ್ ಬಂದ್ಬಿಡ್ತು, ಬ್ಲೀಡಿಂಗ್ ಶುರು ಆಗೋಯ್ತು, ಪ್ರೆಗ್ನೆಂಟ್ ಆಗಿಲ್ದೆ ಇರ್ಬೋದು ಅಂತ ಅನ್ಸ್ಬಹುದು.
ಹ್ಮ್
ಅದ್ ಆದ್ರೆ ಅದು ತಾನಾಗೆ ನಿಂತ್ ಹೋಗಿ ಆಮೇಲೆ ಮತ್ತೆ ಪೀರಿಯಡ್ ಆಗಲ್ಲ. ಇದು ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಂತೀವಿ.
ಹ್ಮ್
ಅಂದ್ರೆ ನಿಮ್ಮ ಎಂಬ್ರಿಯೋ ಭ್ರೂಣ ಯಾವ್ದು ಫರ್ಟಿಲೈಸ್ ಆದ್ರೆ ಎಗ್ ಮತ್ತೆ ಸ್ಪರ್ಮ್ ಮಿಕ್ಸ್ ಆಗಿ ಫರ್ಟಿಲೈಸ್ ಆಗಿ ಅದು ಎಂಬ್ರಿಯೋ ಆಗಿ ಅದು ಹೋಗಿ ಆ ಗರ್ಭ ಗರ್ಭಾಶಯದೊಳಗಡೆ ಅದು ಇಂಪ್ಲಾಂಟ್ ಆಗುತ್ತೆ. ಅಂದ್ರೆ ಅದು ಹೋಗಿ ಅಲ್ಲಿ ಸಿಕ್ಕಾಕೊಳ್ಳುತ್ತೆ, ಅಂದ್ರೆ ಟೈಟ್ ಆಗಿ ಅಲ್ಲಿ ಸ್ವಲ್ಪ ಸಿಕ್ಕಾಕೊಳ್ತಾ ಇರ್ಬೇಕಾದ್ರೆ ಆವಾಗ ಸ್ವಲ್ಪ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಅದನ್ನ ಇಂಪ್ಲಾಂಟೇಶನ್ ಬ್ಲೀಡಿಂಗ್ ಅಂತೀವಿ. ಇದು ಯಾವುದೇ ಡೇಂಜರ್ ಇಲ್ದೇ ಇರೋ ಬ್ಲೀಡಿಂಗ್, ಅದು ಗೊತ್ತಾಗಲ್ಲ ಒಂದೊಂದ್ಸಲ. ಸಾಮಾನ್ಯವಾಗಿ ಪೀರಿಯಡ್ ಆಗಿ ಹೋಗಿದೆ ಅಂತ ಅನ್ಕೊಂಡು ಡಿಸಪಾಯಿಂಟ್ ಆಗ್ತಾರೆ, ಆಮೇಲೆ ಮತ್ತೆ ಪೀರಿಯಡ್ ಆಗಲ್ಲ, ಮತ್ತೆ ಚೆಕ್ ಮಾಡಿದಾಗ ಗೊತ್ತಾಗತ್ತೆ. ಇದು ಫಸ್ಟ್ ಕಾಣಿಸೋಂತ ಪ್ರೆಗ್ನೆನ್ಸಿನಲ್ಲಿ ಫಸ್ಟ್ ಕಾಣಿಸೋಂತ ಬ್ಲೀಡಿಂಗ್. ಇದರಲ್ಲಿ ಯಾವುದೇ ಟ್ರೀಟ್ಮೆಂಟ್ ಅವಶ್ಯಕತೆ ಇಲ್ಲ, ಇದರ ಬಗ್ಗೆ ಏನು ಯೋಚನೆ ಮಾಡ್ಬೇಕಾಗಿಲ್ಲ. ಆಮೇಲೆ ಇನ್ನು pregnancy ನಿಮ್ಗೆ ಕನ್ಫರ್ಮ್ ಆದ್ಮೇಲೆ ಒಂದು ಎರಡು ಡ್ರಾಪ್ ಯಾವಾಗ್ಲಾದ್ರೂ ಆದಾಗ, ಅದು ಲೈಟ್ ಪಿಂಕ್ ಆಗಿದ್ದಾಗ ಮತ್ತೆ ಬ್ರೌನ್ ಆಗಿದ್ದಾಗ ಮತ್ತೆ ಪ್ಯಾಡ್ ತುಂಬ್ಕೋಬಾರ್ದು.
Okay
ಓಕೆ, ಎರಡು ಮೂರು drops ಒಂದ್ ಎರಡು ದಿವಸ ಆದಾಗ ಕೂಡ ಏನು ತೊಂದರೆ ಇಲ್ಲ.
okay
ನಿಮ್ಗೆ ಆತಂಕ ಇದೆ ಖಂಡಿತ ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನ್ ಮಾಡಿ ನೋಡ್ಕೋಬಹುದು, ಬಟ್ ಎಮರ್ಜೆನ್ಸಿ ಅಲ್ಲ, ಖಂಡಿತ ತಕ್ಷಣ ಹೋಗಿ ನೋಡ್ಕೊಳ್ಳೋಂಥದ್ದಲ್ಲ.
okay
ಸೊ ಬಣ್ಣ ನೋಡ್ಬೇಕು, ಕ್ವಾಂಟಿಟಿ ನೋಡ್ಬೇಕು. ಕೆಲವೊಂದ್ಸಲ ಒಂದೇ ಗಂಟೆನಲ್ಲಿ ಒಂದ್ ಇಡೀ ಪ್ಯಾಡ್ ತುಂಬ್ಕೊಂಡ್ಬಿಡ್ತು ಅಂತ ಇಟ್ಕೊಳ್ಳಿ, ಅದು ಎಮರ್ಜೆನ್ಸಿ. ಅದು ಖಂಡಿತ ನೀವು ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನ್ ಮಾಡಿ ನೋಡ್ಕೋಬೇಕಾಗತ್ತೆ, ಅದು ಅದು ಎಮರ್ಜೆನ್ಸಿ ಆಗತ್ತೆ.
okay
ಎಲ್ಲದಕ್ಕಿಂತ ಸಾಮಾನ್ಯವಾಗಿ ಕಾಣಿಸುವಂತದ್ದು ಎಸ್ ಸಿ ಎಚ್ ಅಂತೀವಿ, ಸಬ್ ಕೋರಿಯಾನಿಕ್ ಹೆಮರೇಜ್ ಅಂತ.
ಹಾ
ಸೊ ನೀವು ಮನೇಲಿ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿರ್ತೀರಾ, ಅದರಲ್ಲಿ ಡಬಲ್ ಲೈನ್ ಬಂದಿರುತ್ತೆ.
ಹ್ಮ್
ಮತ್ತೆ ನೀವು ಡಾಕ್ಟರ್ ಹತ್ರ ಹೋಗಿ ಎಲ್ಲ ನೀವು ನೋಡ್ಕೊಂಡ್ ಫಸ್ಟ್ ಸ್ಕ್ಯಾನ್ ಹೋಗ್ತೀರಾ, ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಅಂತೀವಿ.
ಹ್ಮ್
ಆ ಸ್ಕ್ಯಾನ್ ಅಲ್ಲಿ ಕೆಲವೊಂದ್ಸಲ ನೋಡಿದಾಗ ಒಂದು ಕ್ಲಾಟ್ ಇದೆ, ಸಬ್ ಕೋರಿಯೋನಿಕ್ ಹೆಮರೇಜ್ ಅಥವಾ ಸಬ್ ಕೋರಿಯೋನಿಕ್ ಬ್ಲೀಡಿಂಗ್ ಅಂತ ಹೇಳ್ತಾರೆ. ಇದು ಸ್ಕ್ಯಾನ್ ಅಲ್ಲಿ ಕಾಣಿಸುವಂತದ್ದು, ಇದಕ್ಕೇನು ಸಿಂಪ್ಟಮ್ ಇರೋದಿಲ್ಲ. ಸೊ ಅದೇನು ಅಂದ್ರೆ ನಿಮ್ ಮಗು ಸುತ್ತ ಪ್ಲಾಸೆಂಟಾ ಬೆಳ್ಕೋತಾ ಇದೆ, ಆ ಪ್ಲಾಸೆಂಟಾ ನಿಮ್ಮ ಗರ್ಭಾಶಯಕ್ಕೆ ಅಲ್ಲಿ ತೂತ್ ಮಾಡಿ ಅದು ಅಂಟ್ಕೋತಾ ಇರತ್ತೆ.
ಹಾ ಹಾ
ಆ ಸಮಯದಲ್ಲಿ ಒಂದೊಂದ್ಸಲ ಈ ಪ್ಲಾಸೆಂಟಾ ಮತ್ತೆ ನಿಮ್ಮ ಗರ್ಭಾಶಯದ ಮಧ್ಯದಲ್ಲಿ ಆ ಬ್ಲೀಡಿಂಗ್ ಆಗಿರುತ್ತಲ್ಲ, ಅದು ಕ್ಲಾಟ್ ತರ ಕೂತ್ಕೊಂಡ್ಬಿಡುತ್ತೆ.
ಹ್ಮ್
ಓಕೆ, ಈ ಕ್ಲಾಟ್ ಕೋರಿಯೋನಿಕ್ ಹೆಮರೇಜ್ ಅಂತೀವಿ.
ಓ
ಇದು ಕೂಡ ಯಾವುದೇ ಡೇಂಜರ್ ಇಲ್ಲ. ಓಕೆ, ಇದು ಸಾಮಾನ್ಯವಾಗಿ ಸ್ಮಾಲ್ ಟು ಮೀಡಿಯಂ ಸೈಜ್ ಅಂತೂ ಏನು ಸಾಮಾನ್ಯವಾಗಿ ಬ್ಲೀಡಿಂಗ್ ಕೂಡ ಆಗೋದಿಲ್ಲ, ಕ್ಲಾಟ್ ಅದು. ಓಕೆ, ಅದು ಗರ್ಭ ಹೇಗೆ ಅಂದ್ರೆ ಗರ್ಭಾಶಯ ಮತ್ತು ಮಗುವಿನ ಮಧ್ಯ ಪ್ಲಾಸೆಂಟಾ ಇರುತ್ತೆ, ಆ ಪ್ಲಾಸೆಂಟಾ ಇಂದಾನೇ ಮಗುಗೆ ಪ್ರತಿಯೊಂದು ತಾಯಿಯ ಮೂಲಕ ಹೋಗುತ್ತೆ. ಸೊ ಅದು ಚೆನ್ನಾಗಿ ಒಳಗಡೆ ಅಂಟ್ಕೊಳ್ಳೋದು, ಗರ್ಭಾಶಯಕ್ಕೆ ಅಂಟ್ಕೊಳ್ಳೋದು ತುಂಬಾ ಮುಖ್ಯ. ಅದು ಅಂಟ್ಕೊಳ್ತಾ ಇರೋ ಟೈಮ್ ನಲ್ಲಿ ಸ್ವಲ್ಪ ಬ್ಲೀಡಿಂಗ್ ಆಗತ್ತೆ. ಆ ಬ್ಲೀಡಿಂಗ್ ಹೋಗಿ ಆಚೆ ಬಂದ ತಕ್ಷಣ, ಅಂದ್ರೆ ಗರ್ಭಾಶಯದೊಳಗ್ ಬಂದ ತಕ್ಷಣ ಅದು ಕ್ಲಾಟ್ ಆಗಿ ಒಂದ್ ಗೆಡ್ಡೆ ತರ ಕೂತಿರುತ್ತೆ. ಸೊ ಇದು ಎರಡ್ ತರ. ಒಂದು ಸಾಮಾನ್ಯವಾಗಿ ನೀವು ಸ್ಕ್ಯಾನ್ ಅಲ್ಲಿ ನೋಡಿರ್ತೀರಾ, ಆದ್ರೆ ಅದೇನ್ ಬ್ಲೀಡಿಂಗ್ ಆಗಿ ಆಚೆ ಏನ್ ಬರೋದಿಲ್ಲ, ಅದು ತಾನಾಗೆ ಒಂದೊಂದ್ಸಲ ರೀಅಬ್ಸಾರ್ಬ್ ಆಗ್ಬಿಡುತ್ತೆ, ಬಾಡಿನೇ ತಾನೇ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡುತ್ತೆ. ಆದ್ರೆ ಕೆಲವೊಂದ್ಸಲ ಅದು ಆ ಕ್ಲಾಟ್ ಆಚೆ ಬರೋ ಸಾಧ್ಯತೆ ಇರುತ್ತೆ.
ಈ ಕ್ಲಾಟ್ ಕೂಡ ಕೆಂಪಗೆ ರೆಡ್ ಆಗಿ ಬರೋದಿಲ್ಲ, ಬ್ರೌನ್ ಆಗಿರುತ್ತೆ, ಡಾರ್ಕ್ ಮರೂನ್ ಆಗಿರುತ್ತೆ, ಚಿಕ್ಕದಾಗಿರುತ್ತೆ.
ಹಾ ಹಾ ಹಾ
ಇದು ಕೂಡ ಏನು ಸಮಸ್ಯೆ ಇರೋದಿಲ್ಲ. ಸೊ ಎಷ್ಟೊಂದ್ಸಲ ಸ್ಕ್ಯಾನ್ ನೋಡ್ಬಿಟ್ಟು ಅದು ಅದು ಹೆಸರು ಕೂಡ ಸಬ್ ಕೊರಿಯೋನಿಕ್ ಹೆಮರೇಜ್ ಅಂತ ದೊಡ್ಡ ಹೆಸರು ನೋಡಿ ಏನೋ ಆಗೋಗಿದೆ ಅಂತ ಆತಂಕ ಆಗುತ್ತೆ ಸಾಮಾನ್ಯವಾಗಿ.
ಹೌದು.
ಖಂಡಿತ ಅದು ಯಾವ್ದು ಡೇಂಜರ್ ಅಲ್ಲ.
ಹ್ಮ್
ಇದು ಯಾವ್ದ್ ಯಾವ್ದೇ ಕಾರಣಕ್ಕೂ ಈ ನಾನ್ ಇಷ್ಟು ಹೊತ್ತು ಹೇಳಿದ್ ಯಾವ್ದೇ ಕಾರಣಕ್ಕೂ ಅರ್ಜೆಂಟ್ ಇಲ್ಲ.
ಓಕೆ
ಖಂಡಿತ ನಿಮ್ ಡಾಕ್ಟರ್ಗೆ ಒಂದೆರಡು ಸಲ ಹೋಗಿ ಒಂದ್ಸಲ ರಿಅಶ್ಯೂರೆನ್ಸ್ಗೆ ಹೋಗಿ ನೋಡ್ಕೊಂಡ್ ಬರಬಹುದು. ಆದ್ರೆ ಅಕಸ್ಮಾತ್ ನಿಮಗೆ ಬ್ಲೀಡಿಂಗ್ ಜೊತೆ ಪೇನ್ ಇದ್ರೆ, ಕ್ರಾಂಪ್ಸ್ ಅಂದ್ರೆ ಈಗ ಮೆನ್ಸ್ಟ್ರಲ್ ಬ್ಲೀಡಿಂಗ್ ನಮ್ ಪೀರಿಯಡ್ ಆಗುವಾಗ ಪೇನ್ ಆಗತ್ತಲ್ಲ, ಆ ರೀತಿ ಏನಾದ್ರು ಪೇನ್ ನೀವ್ ಅನುಭವಿಸಿದ್ರೆ, ಆ ಪೇನ್ ಜೊತೆ ನಿಮಗ್ ಬ್ಲೀಡಿಂಗ್ ಆಗ್ತಾ ಇದ್ರೆ, ಆಮೇಲೆ ತಲೆ ಸುತ್ತು ಬರ್ತಾ ಇದ್ರೆ, ತಲೆ ಸುತ್ತು ಬಂದ ಬಂತ ಇದು ಯಾವ್ದಾದ್ರು ಆಗಿದ್ರೆ ಇದೆಲ್ಲ ಎಮರ್ಜೆನ್ಸಿ ಆಗತ್ತೆ. ಅಂದ್ರೆ ಡಾ ಫ್ರೆಶ್ ರೆಡ್ ಬ್ಲಡ್ ಕಾಣಿಸಿದ್ರೆ ನಿಮಗೆ ಒಂದೇ ಗಂಟೆನಲ್ಲಿ ಸುಮಾರು ಅರ್ಧ ಪ್ಯಾಡ್ ಒಂದು ಪ್ಯಾಡ್ ತುಂಬ್ಕೊಂಡ್ಬಿಟ್ರೆ, ಆಮೇಲೆ ಬ್ಲೀಡಿಂಗ್ ಜೊತೆ ನೋವಿದ್ರೆ ನೋವಿದ್ರೆ ಖಂಡಿತ ಬೇಗ ಹೋಗ್ಬೇಕು.
ಓಕೆ
ಒಂದ್ಸಲ ಇದು ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಇರ್ಬೋದು ಅಥವಾ ಮಿಸ್ಕ್ಯಾರೇಜ್ ಆಗ್ತಾ ಇರ್ಬೋದು. ಸೊ ಅದಕ್ಕೆ ಅದನ್ನ ನೀವು ಬೇಗ ಡಾಕ್ಟರ್ ಹತ್ರ ಹೋದ್ರೆ ಅದನ್ನ ರಕ್ಷಿಸ್ಕೋಬಹುದು. ಇದೆಲ್ಲ ಕಾರಣ ಇರ್ಬೋದು. ಆಮೇಲೆ ಇನ್ನೊಂದು ಏನು ಅಂದ್ರೆ, ಮುಂಚೆ ನಿಮ್ಗೆ ಈ ತರ ಆಗಿದ್ರೆ, ಅಂದ್ರೆ ಈ ಸಲ ಪ್ರೆಗ್ನೆಂಟ್ ಆಗಿದ್ದೀರಾ, ಇದಕ್ಕಿಂತ ಮುಂಚೆ ಒಂದ್ಸಲ ಏನಾದ್ರೂ ಪ್ರೆಗ್ನೆನ್ಸಿ ಲಾಸ್ ಆಗಿದ್ರೆ, ಮಿಸ್ಕ್ಯಾರೇಜ್, ಅಬಾರ್ಷನ್ ಏನಾದ್ರೂ ಆಗಿದ್ರೆ, ನೀವು ಈ ತರದ್ ಏನಾದ್ರೂ ಕಾಣಿಸ್ಕೊಂಡ ತಕ್ಷಣ ನೀವು ಹೋಗಿ ಡಾಕ್ಟರ್ನ ನೋಡ್ಬೇಕು. ಆಲ್ಸೋ ಡಾಕ್ಟರ್ನ ಫಸ್ಟ್ ಟೈಮ್ ನೀವು ಪ್ರೆಗ್ನೆನ್ಸಿ ಸ್ಕ್ಯಾನ್ಗೆ ಅಂದ್ರೆ ನಮಗೆ ಪಾಸಿಟಿವ್ ಬಂದಿದೆ ಅಂತ ಹೋದಾಗ್ಲೇ ನಿಮ್ ಹಿಸ್ಟ್ರಿ ಹೇಳ್ಬೇಕು, ಈ ತರ ಆಗಿದೆ, ಮುಂಚೆ ಒಂದ್ಸಲ ಆಗಿದೆ ಅಂತ. ಅದಕ್ಕೆ ತಕ್ಕದಾಗಿ ನೀವು ಅವ್ರಿಗೆ ಔಷಧಿಗಳನ್ನ ಶುರು ಮಾಡ್ತಾರೆ. ಆಮೇಲೆ ಇನ್ನೊಂದ್ ಸಾಮಾನ್ಯವಾಗಿ ನಾವು ಈ ತರ ಡೇಂಜರ್ ಕಾಣಿಸೋದು ಔಷಧಿಗಳಿಂದ. ಕೆಲವೊಬ್ರಿಗೆ ಪ್ರೀ ಮೆಡಿಸಿನ್ಸ್ ತಗೋತಾ ಇರ್ತಾರೆ, ಯಾವಾಗ ಪ್ರೆಗ್ನೆಂಟ್ ಆಗಿದ್ದೀನಿ, ಯಾವಾಗ ಮೆಡಿಸಿನ್ ಸ್ಟಾಪ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ, ಅಥವಾ ಇನ್ನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರಲ್ಲ, ಅವಾಗ ಯಾವ್ದಾದ್ರು ಸ್ಟ್ರಾಂಗ್ ಪೇನ್ ಕಿಲ್ಲರ್ಸ್ ಕೆಲವೊಮ್ಮೆ ತಗೊಂಡಾಗ್ಲೂ ಕೂಡ ಬ್ಲೀಡಿಂಗ್ ಕಾಣಿಸ್ಕೋಬಹುದು. ಅಥವಾ ಅರ್ಲಿ ಪ್ರೆಗ್ನೆನ್ಸಿನಲ್ಲಿ ಇಂಟರ್ ಕೋರ್ಸ್ ಮಾಡೋದ್ರಿಂದ ಕೂಡ ಕೆಲವೊಂದ್ಸಲ ಬ್ಲೀಡಿಂಗ್ ಕಾಣಿಸ್ಕೋಬಹುದು. ಅದಾದ್ಮೇಲೆ ಕೆಲವೊಂದು ಇನ್ಫೆಕ್ಷನ್ಸ್ ಏನಾದ್ರು ಇದ್ರೆ ಸರ್ವಿಕ್ಸ್ ಅಲ್ಲಿ, ಅದರಿಂದ ಕೂಡ ಕಾಣಿಸ್ಕೋಬಹುದು. ಸೊ ಪ್ರೆಗ್ನೆನ್ಸಿ ನೀವು ಪ್ರಯತ್ನ ಮಾಡ್ತಾ ಇದ್ರೆ, ಇದೆಲ್ಲ ಸೂಚನೆಗಳೇನಾದ್ರೂ ಇದ್ರೆ ನೀವು ಮುಂಚೆನೆ ಪ್ರಿಪರೇಷನ್ ಮಾಡ್ಕೊಂಡು ಪ್ರಿವೆನ್ಷನ್ ಮಾಡ್ಕೊಳ್ಳೋದು ಒಳ್ಳೇದು.
ಓಕೆ, ಅಂದ್ರೆ ಕೆಲವೊಂದು ಮೆಡಿಸಿನ್ಸ್ ನ ನಿಲ್ದು ಕೂಡ ಕೆಲವೊಂದ್ಸರಿ ಕಾರಣ ಆಗಬಹುದು ಅಂತಾನು ನೀವು ಹೇಳಿದ್ರಿ.
ಹೌದು, ಕೆಲವೊಬ್ರು ಗೊತ್ತಿರೋದಿಲ್ಲ.
ಮತ್ತೆ even like U T I ಆ ತರ ಏನಾದ್ರು ಇದ್ರೂನು ಇನ್ಫೆಕ್ಷನ್ ಅದು ಆಗೋ ಚಾನ್ಸಸ್ ಇರುತ್ತೆ.
ಹೌದು, ಅದನ್ನು ಮಾಡ್ಕೋಬೇಕಾಗುತ್ತೆ ಖಂಡಿತ.
ಅಂಡ್ then ಹಾ ಓಕೆ, ಪ್ರೆಗ್ನೆನ್ಸಿ ಅಂದ್ರೆ ಅರ್ಲಿ ಕೋರ್ಸ್ ಇದೂನು ಕೂಡ ಒನ್ ಆಫ್ the factor ಅಂತಾನು ಕೂಡ ನೀವು ರೈಟ್.
ಹೌದು ಹೌದು.
ಅಂದ್ರೆ ಕೆಲವೊಬ್ರಿಗೆ ಇನ್ನ ಕನ್ಫರ್ಮೇಶನ್ ಗೊತ್ತಿರೋದಿಲ್ಲ, ಅಂದ್ರೆ ಅವ್ರು ನೋಟಿಸ್ ಕೂಡ ಮಾಡಿರೋದಿಲ್ಲ. ಕೆಲವೊಬ್ರಿಗೆ P C O D, P C O S ಈ ತರ ಎಲ್ಲಾ ಕಂಡೀಷನ್ಸ್ ಇರೋದ್ರೆ ಸರಿ ಪೀರಿಯಡ್ಸ್ ಇರೆಗ್ಯುಲರ್ ಆಗ್ಬಿಟ್ಟಿರುತ್ತೆ, ಇದು ಅದೇ ಇರಬಹುದು ಅಂತಾನೆ ಅವ್ರು ಅನ್ಕೊಂಡು ಮಿಸ್ ಮಾಡ್ಕೊಳ್ಳುವಂತಹ
ಓ ಖಂಡಿತ ಇದೆ, ಖಂಡಿತ ಇದೆ.
ಅಂಡ್ ಹೌದು, ಅಂಡ್ ಇದು ಇನ್ನು ಒಂದು ಡೌಟ್ ನನ್ಗೆ ಬಂದ, ನಾನು ಒಬ್ರನ್ನ ಟ್ರೈನ್ ಮಾಡ್ತಾ ಇದ್ದೀನಿ, ಅಂದ್ರೆ ಇದ್ದೀನಿ ಅವ್ರಿಗೆ ಆಲ್ಮೋಸ್ಟ್ ಅಂದ್ರೆ ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಂಡ್ಮೇಲೆ ಹಾರ್ಮೋನ್ಸ್ ಅಂದ್ರೆ ಹಾರ್ಮೋನ್ ಆಗಿರ್ಬೋದು ಅಥವಾ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಇದನ್ನ ಡೋಸೇಜ್ ಇದು ಎಷ್ಟು ಎಫೆಕ್ಟಿವ್ ಅಂತ ನಿಮ್ಗೆ ಅನ್ಸುತ್ತೆ?
ಹ್ಮ್ ಆಕ್ಚುಲಿ ಸ್ವಲ್ಪ ಕಟ್ ಆಯ್ತು, ನಂಗೆ ಗೊತ್ತಾಗ್ಲಿಲ್ಲ ಅನುಷಾ, ಮತ್ತೆ ಹೇಳ್ತೀರಾ?
ಓಕೆ, ಹಾ, ಇಲ್ಲ, ಈ ತರ ಇಂಪ್ಲಾಂಟೇಶನ್ ಟೈಮ್ ಅಲ್ಲಿ ಆಗಿರಬಹುದು ಆ ತರ ಅಂತ ಅನ್ಕೊಳ್ಳಿ.
ಹ್ಮ್
ಓಕೆ, ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊಳ್ತಾ, ಸೊ ಈಗ ನಾವು ಟ್ರೀಟ್ಮೆಂಟ್ಗೆ ಅಂತ ಅಥವಾ ಅವ್ರಿಗೆ ಕಾಲ್ ಮಾಡಿ ಏನಾದ್ರು ಕೇಳಿದ್ರೆ ಅವರು ಪ್ರೆಗ್ನೆನ್ಸಿ ಕೆಲವೊಂದು ಹಾರ್ಮೋನಲ್ ಟ್ಯಾಬ್ಲೆಟ್ಸ್, ಸೊ ಪ್ರೊಜೆಸ್ಟ್ರಾನ್ ಆಗಿರ್ಬೋದು, ಆ ತರದ ಟ್ಯಾಬ್ಲೆಟ್ಸ್ ಡೋಸೇಜ್ ಜಾಸ್ತಿ ಮಾಡೋದಾಗಿರ್ಬೋದು, ಇದು ಎಷ್ಟು ಎಫೆಕ್ಟಿವ್, ಇದು ಸೇವ್ ಮಾಡುವಂತಹ ಚಾನ್ಸಸ್ ಇರುತ್ತಾ ಅಥವಾ ಸಮಾಧಾನಕ್ಕ ಅಥವಾ ಏನು ಇದು ಅಂತ?
ಹ್ಮ್ ಹ್ಮ್ ಅದೇ ಅದೊಂದು ಎಸ್ ಆರ್ ನೋ ಆನ್ಸರ್ ಇಲ್ಲ ಇದಕ್ಕೆ. ಕೆಲವೊಂದ್ಸಲ ಸೇವ್ ಮಾಡಕ್ ಆಗುತ್ತೆ, ಯಾಕಂದ್ರೆ ಪ್ರೊಜೆಸ್ಟ್ರಾನ್ ಅನ್ನೋದು ಪ್ರೊಜೆಸ್ಟ್ರಾನ್ ಅದಿರುವುದೇ ಪ್ರೆಗ್ನೆನ್ಸಿನ ಕಾಪಾಡೋದಕ್ಕೋಸ್ಕರ, ಹೆಸರೇ ಆಗಿದೆ.
<laughs> ಓಕೆ, ಹಾ ಹಾ
ಸೊ ನಮ್ ಬಾಡಿ ಅದು ಪ್ರೊಜೆಸ್ಟ್ರಾನ್ ಪ್ರೊಡ್ಯೂಸ್ ಮಾಡುತ್ತೆ.
ಸಪೋರ್ಟ್. ಹ್ಮ್
ಕೆಲವೊಂದ್ಸಲ ಆ ಪ್ರೊಜೆಸ್ಟ್ರಾನ್ ಪ್ರೊಡ್ಯೂಸ್ ಮಾಡಿರೋದು ಸಾಕಾಗೋದಿಲ್ಲ, ಅಥವಾ ನಮ್ಗೆ ಯಾವ ರೇಟ್ ಅಲ್ಲಿ ಅದು ಪ್ರೊಡ್ಯೂಸ್ ಆಗ್ಬೇಕೋ ಅದು ಸಾಕಾಗೋದಿಲ್ಲ.
ಹ್ಮ್
ಸೊ ಹೊರಗಡೆಯಿಂದ ಪ್ರೊಜೆಸ್ಟ್ರಾನ್ ಕೊಡ್ತಾರೆ. ಅಂದ್ರೆ ಆ ಪ್ರೆಗ್ನೆನ್ಸಿ ಹೆಲ್ತಿ ಆಗಿದ್ರೆ ಪ್ರೊಟೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಕೆಲವೊಂದ್ಸಲ ಬಾಡಿ ಆಲ್ರೆಡಿ ಇಲ್ಲ ಈ ಪ್ರೆಗ್ನೆನ್ಸಿ ಹೆಲ್ತಿ ಅಲ್ಲ ಅಂತ ಡಿಸೈಡ್ ಮಾಡಿದಾಗ್ಲೂ ಕೂಡ ಪ್ರೊಜೆಸ್ಟ್ರಾನ್ ತಾನಾಗೆ ಕಮ್ಮಿ ಹಾಕೊಂಡ್ ಹೋಗಿರುತ್ತೆ.
ಓ
ಸೊ ಎರಡು ಸಾಧ್ಯತೆ ಇರುತ್ತೆ. ಸೊ ಅದನ್ನ ಹೋಗಿ ನೋಡ್ಬೇಕಾಗುತ್ತೆ.
ಹಾ
ಅದು ಕೆಲವೊಂದ್ಸಲ ಬ್ಲೀಡಿಂಗ್ ಆರ್ ವಾರ ಆದ್ಮೇಲೆ ಆಗಿದೆ, ಇಲ್ಲ ಎಂಟು ವಾರ ಆದ್ಮೇಲೆ ಆಗಿದೆ ಅಂದ್ರೆ ಖಂಡಿತ ಹೋಗಿ ಒಂದ್ ಅಲ್ಟ್ರಾಸೌಂಡ್ ಮಾಡಿಸಿ ಹಾರ್ಟ್ ಬೀಟ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಆ ಅದೇ ಎಷ್ಟೊಂದ್ ಹಲವಾರು ಹಂತದಲ್ಲೇ ಆಗತ್ತೆ ಬ್ಲೀಡಿಂಗ್.
ಹ್ಮ್ ಹ್ಮ್
ಸೊ ಯಾವುದೇ ಕಾರಣಕ್ಕೂ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಏನು ಅಂತಂದ್ರೆ, ಲೈಟ್ ಬ್ರೌನ್ ಅಥವಾ ಲೈಟ್ ಪಿಂಕ್ ಅಥವಾ ಬ್ರೌನ್ ಡಿಸ್ಚಾರ್ಜ್ ಆದಾಗ ಅಥವಾ ಒಂದು ಎರಡು ಡ್ರಾಪ್ಸ್ ಆದಾಗ ಯೋಚನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬಾ ಫ್ರೆಶ್ ಬ್ಲಡ್ ಅಂದ್ರೆ ರೆಡ್ ಕಲರ್ ಬಂದಾಗ, ಅದ್ರ ಜೊತೆ ನೋವು ಅಥವಾ ಕ್ರಾಂಪ್ಸ್ ಏನಾದ್ರೂ ಇತ್ತು ಅಂದ್ರೆ ಖಂಡಿತ ಬೇಗ ಹೋಗಿ ಅದನ್ನ ನೋಡ್ಕೋಬೇಕಾಗುತ್ತೆ.
ಹ್ಮ್ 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 ಓಕೆ, ಕ್ರಾಂಪ್ಸ್ ಅಂದ್ರೆ ಮೇಡಮ್ ಸಿವಿಯರ್ ಆಗಿ ಕ್ರಾಂಪ್ಸ್ ಇದ್ದಾಗ ಮಾತ್ರ ಹೋಗ್ಬೇಕಾ ಅಥವಾ ಸ್ವಲ್ಪ ಕ್ರಾಂಪ್ಸ್ ಹೋಗೋ ಅವಶ್ಯಕತೆ ಇದೆಯಾ? Is it normal ಸ್ವಲ್ಪ ಇದ್ರೆ ಓಕೆನಾ ಅಥವಾ ಹೋಗ್ ಅವಶ್ಯಕತೆ ಇದೆಯಾ ಡಾಕ್ಟರ್ ಕನ್ಸಲ್ಟ್ ಮಾಡುವ?
ಇಲ್ಲ, ಕ್ರಾಂಪ್ಸ್ ಅಂದ್ರೆ ಕೆಲವೊಂದು ತರ ನೋವಲ್ಲ, ಒಂದ್ ರೀತಿ ಎಳೆದಿದ್ ತರ ಫೀಲಿಂಗ್ ಇರುತ್ತೆ ಅರ್ಲಿ ಪ್ರೆಗ್ನೆನ್ಸಿಲಿ. ಅಂದ್ರೆ ನಿಮ್ಮ ಗರ್ಭಕೋಶ ಯೂಟ್ರಸ್ ಅಗ್ಲ ಆಗ್ತಾ ಇರತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಇರತ್ತೆ.
ಹಾ
ಅದನ್ನ ನಾವು ಕ್ರಾಂಪ್ಸ್ ಅಂತ ಕರೆಯೋದಿಲ್ಲ.
ಹಾ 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 ಓ
ಕ್ರಾಂಪ್ಸ್ ಅಂದ್ರೆ ಎಕ್ಸಾಕ್ಟ್ಲಿ ಹಿಂಡಿ ಹಿಂಡಿ ತರ ನೋವು ಬರ್ತಾ ಇದೆ, ಅದ್ರ ಜೊತೆಗೆ ಹಿಂಡಿದ ನೋವು ಬಂದ ಮೇಲೆ ಅದು ಬ್ಲೀಡಿಂಗ್ ಶುರು ಆಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತ ತಕ್ಷಣ ಆಕ್ಷನ್ ತಗೋಬೇಕು.
ಹಾ ಹ್ಮ್ ಓ Hmm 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 okay, thank you so much madam. ತುಂಬಾ ಡೌಟ್ಸ್ ಆಕ್ಚುಲಿ ನನ್ನ ನನಗೆ ಪರ್ಸನಲಿ ಕ್ಲಿಯರ್ ಆಯ್ತು. ನನ್ನ ಆಡಿಯನ್ಸ್ಗೂ ಕೂಡ ಇಲ್ಲಿ ಜಾಯಿನ್ ಆಗಿದಾರಲ್ಲ ಎಲ್ಲರಿಗೂ ಕೂಡ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇದನ್ನೆಲ್ಲ ಫಾಲೋ ಮಾಡೋದು, ಜಾಗೃತಿಯಾಗಿ ನೋಡ್ಕೊಳ್ಳೋದು, ಕಾನ್ಶಿಯಸ್ ಆಗಿ ನಮ್ಮ ಮಾಡೋದು, ಇದೆಲ್ಲಾನು ನಾವು ಮಾಡ್ಕೊಳ್ಳೇಬೇಕಾಗತ್ತೆ. ಕ್ರಾಂಪ್ಸ್ ಬರುತ್ತೆ, ಪೀರಿಯಡ್ಸ್ ಟೈಮ್ ಅಲ್ಲಿ ಯಾವ ರೀತಿ ಬ್ಲಡ್ ಇರ್ತಾ ಇತ್ತು, ಇವಾಗ ಯಾವ ರೀತಿ ಬ್ಲಡ್ ಇದೆ, ಸೊ ಆಗ್ತಾ ಇದ್ರು what is the change, what is the last periods and this period, ಅಥವಾ ಈ ಒಂದು ತಿಂಗಳಲ್ಲಿ ಯಾವ ರೀತಿ ಚೇಂಜಸ್ ಇದೆ, ಏನಾದ್ರೂ ಸ್ಮೆಲ್ ಇದೆಯಾ ಅಥವಾ ಏನಾದ್ರೂ ಟೆಕ್ಸ್ಚರ್ ಇದೆಯಾ, ಕ್ಲಾಟ್ಸ್ ಬರ್ತಾ ಇದೆಯಾ, ಎಲ್ಲದನ್ನ ಎಲ್ಲರೂ ಆಗಿ ಅಬ್ಸರ್ವ್ ಮಾಡ್ಲೇಬೇಕು. ಸೊ ಫರ್ಟಿಲಿಟಿ ಅಂತ ಬಂದಾಗ ತುಂಬಾ ಕಾನ್ಶಿಯಸ್ ಆಗಿರಿ. ಯಾಕಂದ್ರೆ ಅರ್ಲಿ ಪ್ರೆಗ್ನೆನ್ಸಿಲಿ ಮಿಸ್ಕ್ಯಾರೇಜ್ ಆಗ್ತಾ ಇರೋದು ಎಷ್ಟೋ ಜನಕ್ಕೆ ಅದು ಪ್ರೆಗ್ನೆನ್ಸಿ ನಿಂತಿತ್ತು ಅಂತಾನೆ ಗೊತ್ತಿಲ್ಲ ಅಲ್ವಾ?
ಹೌದು
ಸೊ ಅದಕ್ಕೆ ನಿಮ್ಮ ದೇಹವನ್ನ ಫಸ್ಟ್ ನೀವು ಅಬ್ಸರ್ವ್ ಮಾಡ್ತಾ ಇರಿ, ಚೇಂಜಸ್ ಇದ್ರೂನು ಅಬ್ಸರ್ವ್ ಮಾಡ್ತಾ ಇರಿ.
ಹೌದು
Consciousness is very important. Spiritual conception ಅಂತಾನೆ ನಾನ್ ಕರಿತೀನಿ ಅಲ್ಲಿ.
ಹೌದು ಇದನ್ನೆಲ್ಲ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಅದೊಂದೇ ಇರೋದು ಪ್ರಿಪರೇಷನ್.
ಈವನ್
ಅದಕ್ ಮುಂಚೆ ಇದು ಎಲ್ಲದಕ್ಕೂ ಪ್ರಿಪೇರ್ ಮಾಡ್ತೀವಿ.
ಹಾ
ಇದೊಂದು ಜೀವನದ ದೊಡ್ಡ ಹಂತ, ಇದು ದೊಡ್ಡ ಡಿಸಿಷನ್ ಇದು. ಅದಕ್ಕೆ ಮುಂಚೆ ಅಟ್ಲೀಸ್ಟ್ ಒಂದ್ ಮೂರ್ ತಿಂಗಳಾದ್ರೂ ಗಂಡ ಹೆಂಡತಿ ಇಬ್ರು ಪ್ರಿಪರೇಷನ್ ಮಾಡಿದ್ರೆ, ಬಾಡಿ ಮೈಂಡ್ ಎಲ್ಲ ಪ್ರಿಪೇರ್ ಮಾಡಿ ಮಾಡಿದಾಗ ಈ ತರ ಆಗೋ ಚಾನ್ಸಸ್ ಕಮ್ಮಿ ಇರುತ್ತೆ.
okay, thank you so much madam. ತುಂಬಾನೇ ನೀವು ಇನ್ಫಾರ್ಮೇಶನ್ ಕೊಟ್ರಿ. ಮತ್ತೆ ನಾವು ಹೇಗೆ ಪ್ರಿಕಾಷನ್ಸ್ ತಗೋಬೇಕು, ಹೇಗೆ ಕೇರ್ಫುಲ್ ಆಗಿ ಯಾವ ರೀತಿ ನಾವು ಅಬ್ಸರ್ವ್ ಮಾಡ್ಬೇಕು ಎಲ್ಲದನ್ನ ನೀವು ಡೀಟೇಲ್ಡ್ ಆಗಿ ನೀವು ಇಷ್ಟೇ ಟೈಮ್ ಅಲ್ಲಿ ನಮ್ಗೆ ಇನ್ಸ್ಟಾ ಹೇಳಿದೀರಾ. ಅಂಡ್ ಪ್ರತಿ ವಾರ ಅನುಪಮಾ ಡಾಕ್ಟರ್ ಈ ಒಂದು ಲೈಫ್ ಬರ್ತಾರೆ. ನಿಮ್ಗೆ ಇನ್ನೂ ಯಾವ ರೀತಿ ಕ್ವೆಶನ್ಸ್ ಇದೆಯೋ ಪ್ರತಿಯೊಬ್ರು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಒಂದು ಇನ್ಸ್ಟಾಗ್ರಾಮ್ ಲೈವ್ ಅಲ್ಲಿ ಜಾಯಿನ್ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತೆ ನಾವು ಇದೇ ರೀತಿ ವಾರನೂ ಮೀಟ್ ಆಗ್ತಾ ಇರ್ತೀವಿ, ಜಾಯಿನ್ ಆಗಿ. ಅಂಡ್ then ಈ ವೆಬಿನಾರ್ಸ್ ಕೂಡ ಮಾಡ್ತಾ ಇದೀವಿ. ಡಾಕ್ಟರ್ ಅನುಪಮಾ ಅವರು ಕೂಡ ಫರ್ಟಿಲಿಟಿ ಸೆಷನ್ಸ್ ಆಗಿರ್ಬಹುದು, ಅವೇರ್ನೆಸ್ ಸೆಷನ್ಸ್ ಆಗಿರಬಹುದು, ಎಲ್ಲ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಪ್ರಕೃತಿ ಅನಲೈಸಿಸ್ ಅಂದ್ರೆ ಪ್ರತಿಯೊಬ್ಬರ ದೇಹ ಪ್ರಕೃತಿ ಚೇಂಜಸ್ ಇರುತ್ತೆ. ಸೊ ಅದನ್ನು ಕೂಡ ಅವರು ವೆಬಿನಾರ್ ಆಗಿ ಎಲ್ಲ ಜನರಿಗೆ, ಯಾರ್ಯಾರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಹೇಗೆ ನಮ್ಮ ದೇಹ ಪ್ರಕೃತಿಯನ್ನ ನಾವು ನೋಡ್ಕೋಬಹುದು, ಅದಕ್ಕೆ ತಕ್ಕಂತೆ ನಮ್ಮ ಆಹಾರ ಆಗ್ಲಿ, ನಮ್ಮ ಪದ್ಧತಿಗಳನ್ನಾಗ್ಲಿ, ನಮ್ಮ ಲೈಫ್ ಸ್ಟೈಲ್ ಆಗ್ಲಿ ಚೇಂಜ್ ಮಾಡ್ಕೋಬಹುದು, ಎಲ್ಲದರ ಅವೇರ್ನೆಸ್ ನ ಅವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅವರ ಪ್ರಕೃತಿಯನ್ನ detox sessions, fertility awareness sessions ಇಂದ ಆ ಒಂದು ವೆಬಿನಾರ್ ಗಳನ್ನೆಲ್ಲವನ್ನು ನೀವು ಜಾಯಿನ್ ಆಗ್ಬೇಕು ಅಂತಂದ್ರೆ ನೀವು ಅವರ ಪೇಜ್ ನ ಫಾಲೋ ಮಾಡಿ, ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಎಲ್ಲರೂ ಇನ್ಫಾರ್ಮೇಶನ್ ನ ಖಂಡಿತವಾಗ್ಲೂ ತಗೋಬೇಕು. Because ಇದರ ಬಗ್ಗೆ ಅವೇರ್ನೆಸ್ ಇಲ್ಲ ಎಷ್ಟೋ ಜನ ಈ ತರ ಅರ್ಲಿ ಪ್ರೆಗ್ನೆನ್ಸಿ ಲಾಸ್ ಆಗ್ತಾ ಇದೆ, ರೈಟ್? ಸೊ ಇದನ್ನೆಲ್ಲ ತಡೆಗಟ್ಟೋಕೆ ಇರುವಂತಹ ದಾರಿ ಅಂತಂದ್ರೆ ಪ್ರಿಕಾಷನ್. ಅದನ್ನ ತಗೋಬೇಕು ಅಂತಂದ್ರೆ ಮತ್ತೆ ನಾಲೆಡ್ಜ್, ಪ್ರಾಪರ್ ನಾಲೆಡ್ಜ್ ಇದ್ದಾಗ ನಾವು ಅವಾಯ್ಡ್ ಮಾಡಬಹುದು. ಅದಕ್ಕೋಸ್ಕರ ಇವಾಗ ಒಂದು ಗರ್ಭ ಸಂಸ್ಕಾರ ಅವೇರ್ನೆಸ್ ಪ್ರೋಗ್ರಾಮ್ ಗಳನ್ನ ಮಾಡ್ತಾ ಇದ್ದೇನೆ. ಮತ್ತೆ ವೆಬಿನಾರ್ ಗಳನ್ನು ಕೂಡ ಫ್ರೀ ಆಗಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. At least first step two ಎಷ್ಟೋ ಇನ್ಫಾರ್ಮೇಶನ್ ನೀವು ತಗೋಬಹುದು. ಅಟ್ಲೀಸ್ಟ್ ನೀವು ಕಾನ್ಶಿಯಸ್ ಆಗಿದ್ರೆ, ನಿಮಗೆ ನಾಲೆಡ್ಜ್ ಇದ್ರೆ ಅನ್ನೋದಿದ್ರೆ, ಅದ್ರ ಬಗ್ಗೆ ಮಾಹಿತಿ ಇದ್ರೆ ನೀವು ಒಂದು ಕಾಂಪ್ಲಿಕೇಶನ್ಸ್ ನ ಅವಾಯ್ಡ್ ಮಾಡೋ ಚಾನ್ಸಸ್ ಖಂಡಿತ. ಸೊ ನನ್ನ ಪೇಜ್ ಅಲ್ಲಿ ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ ಲಿಂಕ್ ನ. ಮತ್ತೆ ಇವಾಗ ಕೂಡ ಸೆಂಡ್ ಮಾಡಿದೀನಿ, ನನ್ನ ಫರ್ಟಿಲಿಟಿ ವರ್ಕ್ಶಾಪ್ ಇಂದು ಲಿಂಕ್ ಶೇರ್ ಮಾಡಿದೀನಿ. ಇದಕ್ಕೂ ಕೂಡ ನೀವು ಜಾಯಿನ್ ಆಗ್ಬಹುದು. ಅಂಡ್ ಮೇಡಮ್ ಕೂಡ ಫರ್ಟಿಲಿಟಿ ಅವೇರ್ನೆಸ್ ಸೆಷನ್ಸ್ ನ ಮಾಡ್ತಾ ಇದ್ದಾರೆ. ಸೊ ಅದಕ್ಕೂ ಕೂಡ ನೀವು ಜಾಯಿನ್ ಆಗೋದಕ್ಕೆ ಅವರ ಪೇಜ್ ನ ಫಾಲೋ ಮಾಡಿ, ಗೆಟ್ ಆಲ್ the information. ಮತ್ತೆ ಏನ್ ನಾವು ಸೆಂಡ್ ಮಾಡ್ಬೇಕಂದ್ರೂ ಕೂಡ ನೀವು ಇಲ್ಲಿ ನಿಮ್ಮ ಡಿ ನಾವು ನಿಮ್ಗೆ ಸೆಂಡ್ ಮಾಡ್ತೀವಿ. Thank you so much ಎಲ್ಲರಿಗೂ ಜಾಯಿನ್ ಆಗಿದ್ದಕ್ಕೆ. Thank you. ತುಂಬಾನೇ ನಿಮ್ಮಿಂದ ಇನ್ಫಾರ್ಮೇಶನ್ ಸಿಕ್ತು, ನಾಲೆಡ್ಜ್ ಸಿಕ್ತು, ಎಲ್ಲರಿಗೂ ತುಂಬಾ ಒಳ್ಳೆಯ ಮಾಹಿತಿ ಸಿಕ್ತು ನಿಮ್ಮಿಂದ.
Thank you. Thank you, Anusha.
Thank you ma'am. Okay.